Hi friends, welcome to Nisha's MindTales. ಇವತ್ತು ಭಾನುವಾರ, ತುಂಬ ಮಳೆ ಬರ್ತಾ ಉಂಟು. ಇಲ್ಲಿ ನಂದಿಕೂರು ಹತ್ರ ಇರುವ ಸುಪ್ರಿಯಾ ನರ್ಸರಿಗೆ ಬಂದಿದ್ದೇವೆ. ಈ ಮಳೆಗಂತೂ ಎಲ್ಲೂ ಹೊರಗಡೆ ಅಂತೂ ಹೋಗ್ಲಿಕ್ಕೆ ಆಗುದಿಲ್ಲ, ತುಂಬ ಮಳೆ ಬರ್ತಾ ಇತ್ತು. ಮಳೆ ಬಿಟ್ಟಿಲ್ಲ, ರೈನ್ ಕೋಟ್ ಎಲ್ಲ ಹಾಕೊಂಡು ಸ್ವಲ್ಪ ಹೋಗಿ ಬರುವ, ಯಾವುದಾದ್ರೂ ಫ್ರೂಟ್ಸ್ ಇದು ಗಿಡ ಇದೆಯಾ ಅಂತ ಒಳ್ಳೇದು ನೋಡ್ಕೊಂಡು ಬರುವ ಅಂತ ಹೇಳಿ ಬಂದದ್ದು. ನರ್ಸರಿ ಅಂದ್ರೇನೆ ಹಾಗೆ ನೋಡಿ, ನೋಡ್ಲಿಕ್ಕಂತೂ ತುಂಬ ಖುಷಿ ಕೊಡ್ತದೆ. ಹೇಗೆ ಎಲ್ಲ ಕಟ್ಟಿಂಗ್ಸ್ ಅಲ್ಲೆಲ್ಲ ಗಿಡ ಮಾಡ್ತಾರೆ ನೋಡಿ, ಪಾಟಿಗೆಲ್ಲ ತುಂಬಿಸಿಟ್ಟಿದ್ದಾರೆ ಮಣ್ಣೆಲ್ಲ, ಮತ್ತೆ ಕಸಿ ಕಟ್ತಾರೆ ಅವರು. ಇದೆಲ್ಲ ನಾವು ಇಲ್ಲಿ ತುಳುವಲ್ಲಿ ಜೀಗುಜ್ಜೆ ಅಂತ ಹೇಳ್ತೇವೆ. ಇದು ತೆಂಗಿನ ಗಿಡ. ಮತ್ತೆ ಇಲ್ಲೆಲ್ಲ ಶೋ ಪ್ಲಾಂಟ್ ಗಿಡಗಳೆಲ್ಲ ಇದ್ದಾವೆ ನೋಡಿ, ಚಂದ ಚಂದದ್ದು. ಇದೆಲ್ಲ ತೆಂಗು. ಹೀಗೆ ಮಣ್ಣೆಲ್ಲ ಹಾಕಿ ಪಾಟಿಗೆಲ್ಲ ಹಾಕಿ ಈ ತರ ಮಾಡ್ತಾರೆ. ಇದು ಒಂದು ಗಿಡ ನೋಡಿ, ಮುಳ್ಳು ಇದೆ. ಸೊ ಇದು ಮಾವಿದ್ದು ವೆರೈಟಿ. ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಇದೆ. ಮಲ್ಲಿಗೆ ಗಿಡ ಎಲ್ಲ ಸ್ವಲ್ಪ ಜಾಸ್ತಿ ಬಂದಿದೆ. ಸಣ್ಣ ಪಾಟ್, ಆದ್ರೆ ಗಿಡ ಎಲ್ಲ ಒಳ್ಳೇದು ಬೆಳೆದಿದೆ. ಇದು ಮಾವು. ಇದು ಒಂದು ಶೋ ಪ್ಲಾಂಟ್ ನೋಡಿ, ಎಷ್ಟು ಚಂದ ಉಂಟು. ಸ್ವಲ್ಪ ಗುಲಾಬಿ ಗಿಡ ಎಲ್ಲ ಇದೆ. ಮಳೆಯಲ್ಲೆಲ್ಲ ಹೂ ಎಲ್ಲ ಒಣಗಿ ಬಾಡಿ ಕೊಳ್ತು ಹೋಗಿದೆ, ಇಲ್ಲಾಂದ್ರೆ ತುಂಬಾ ಒಳ್ಳೇದಿತ್ತು. ಇದು ಶೋ ಪ್ಲಾಂಟ್. ಇದು ದಾಸವಾಳ. ಇದು ನೋಡಿ ಕೆಂಪು. ಇದು ಸ್ವಲ್ಪ ಸಣ್ಣ ಸಣ್ಣ ರೋಸ್ ಆಗ್ತದೆ ನೋಡಿ, ಒಳ್ಳೇದಿದೆ. ಇದು ಗೊತ್ತಿಲ್ಲ ನನ್ಗೆ, ಕೇಳ್ಬೇಕೀಗ ಯಾವ್ದ್ರದ್ದು ಗಿಡ ಅಂತ. ಬಾ,
ಹೌದು, ಬರ್ತದೆ. ಮತ್ತೆ ರಕ್ತ ಚಂದನ ಅಲ್ಲಿ
ಇದು ಲವಂಗದ್ದು ಗಿಡ. ಇದು ಯಾವ್ದು ಅಂಕಲ್?
ಅದು ಅದು ಮಸ ಅಡುಗೆ ಮಸಾಲೆಗೆ ಹಾಕೋದು.
ಮಸಾಲೆ ಹಾಕುದಾ? ಅದು ಬಿಲ್ವ ಪತ್ರೆಯಾ?
ಯಾವುದು?
ಇದು
ರಕ್ತ ಚಂದನ.
ಇದು ರಕ್ತ ಚಂದನವಾ?
ರಕ್ತಚಂದನ ಮರ ಆಗುದಲ್ವಾ? ಹೀಗೆ ಸ್ವಲ್ಪ ಬಳ್ಳಿ ತರ ಇರ್ತದ ಮರನೆಯ?
ಇಲ್ಲ, ಮರ ಥರ.
ಇದು ಅಂಜೂರ ಅಲ್ವಾ?
ಹಂಗೆ
ಇದು ಮಾ ಇದ್ರಲ್ಲಿ ಹೂವಾಗಿದೆ ನೋಡಿ ಸಂಪಿಗೆ.
ಇಲ್ಲ,
ಇದು ಶೋ ಗಿಡವಾ?
ಅಲ್ಲಿ ಹೂವು
ಹೂ ಆಗ್ತದ ಖಾಲಿ ಇಷ್ಟೇಯಾ?
ಹೂವು ಆಗ್ತದೆ.
ಯಾವ ಕಲರ್?
ಬಿಳಿ ಉಂಟು, ಪಿಂಕ್ ಉಂಟು.
ಎಷ್ಟು ಅಂಕಲ್ ಇದು ಶಂಖಪುಷ್ಪ ಗಿಡಕ್ಕೆ ಎಷ್ಟು?
ಯಾವುದು? ಇದಕ್ಕೆ ಐವತ್ತು.
ಐವತ್ತಾ?
ಹಾಂ
ನಾವು ಮನೆಯಲ್ಲೆಲ್ಲ ಬಿಸಾಡ್ತೇವೆ ಹರ್ದು ಹರ್ದು ಹರ್ದು.
ಹಾಂ, ಹೌದು, ಬೋರ್ ಹೋಗ್ತದೆ.
ಹಾ, ಇದು ಎಂತ ಅಂಕಲ್? ಅರಶಿನವ ಶುಂಠಿಯಾ?
ಇದು ಇದು ಏಲಕ್ಕಿ.
ಇದು ಏಲಕ್ಕಿಯಾ? ಇದು ಹೂವಿನ ಗಿಡವಾ? ಬಾಳೆ ಹೂವು.
ಅದು ಬೇಕಾದ್ರೆ
ಇದು ನೋಡಿ ದಾಳಿಂಬೆ ಗಿಡ, ಹೂ ಸಾಗಿದೆ. ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಇದೆ ಸುಪ್ರಿಯಾ ನರ್ಸರಿ ಅಂತ. ಇಲ್ಲಿ ನೋಡಿ ಅವರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇದೆ. ವಿಜಯ ನಿವಾಸ, ನಂದಿಕೂರು. ನಾವು ಫೈನಲಿ ಎಲ್ಲ ಗಿಡ ಎಲ್ಲ ತಕೊಂಡು ಹೊರಡುವಾಗ ಹೊರಗಡೆ ಬೋರ್ಡ್ ಮುಂದೆ ಗ್ರಾಸ್ ಇತ್ತು. ನಮಗೆ ಫ್ರಂಟ್ ಗಾರ್ಡನಿಗೆ ಗ್ರಾಸ್ ಎಲ್ಲ ಬೇಕಿತ್ತು. ಶೋ ಗಿಡ ಎಲ್ಲ ನೋಡಿ ಎಷ್ಟು ಚಂದ ಕಾಣ್ತದೆ ಎಲ್ಲ. ಮನೆಯ ಮುಂದೆ ಎಲ್ಲ ತುಂಬ ಜಾಗ ಇದ್ದವರಿಗೆ ಈ ತರ ಎಲ್ಲ ಹಾಕ್ಬೋದು. ಅದು ದೊಡ್ಡದಾಗಿದೆ ಈಗ. ಇಲ್ಲಿ ಸಣ್ಣದು ಸಹ ಇದೆ ನೋಡಿ. ಇದು ನಮ್ಮ ಮನೆಯಲ್ಲಿ ಆಲ್ರೆಡಿ ಉಂಟು, ಈಗ ಸಣ್ಣದಿದೆ, ಇಲ್ಲಿ ದೊಡ್ಡದಾಗಿದೆ. ಫೈನಲಿ ಸುಪ್ರಿಯ ನರ್ಸರಿಯಿಂದ ಒಟ್ಟು ನಾಲ್ಕು ಗಿಡಗಳನ್ನು ತಗೊಂಡು ಬಂದಿದ್ದೇನೆ. ಸ್ಕೂಟಿಯಲ್ಲಿ ಹೋದದ್ರಿಂದ ಸಣ್ಣ ಗಿಡವನ್ನೇ ತಗೊಂಡು ಬಂದಿದ್ದೇವೆ. ಒಂದು ಶ್ರೀಗಂಧದ್ದು ಗಿಡ, ಇದಕ್ಕೆ ನೂರು ರೂಪಾಯಿ ಕೊಟ್ಟಿದ್ದೇನೆ. ಇದು ಲವಂಗದ್ದು ಗಿಡ, ಸಣ್ಣದಿದೆ. ನೋಡ್ಬೇಕು ಇಲ್ಲೆಲ್ಲ ಆಗ್ತದ ಹೇಗೆ ಅಂತ. ಲವಂಗ ಗಿಡ ತಂದಿದ್ದೇನೆ. ಇದು ಏಲಕ್ಕಿ ಗಿಡ. ಇದು ಎರಡು ಗಿಡಗಳಿಗೆ ಫಿಫ್ಟಿ ರುಪೀಸ್. ಮತ್ತೆ ಎರಡು ಬಟರ್ ರೋಸ್ ತಂದಿದ್ದೇನೆ. ಅಂದರೆ ಇದು ಸಣ್ಣ ಸಣ್ಣ ರೋಸ್ ಆಗ್ತದೆ. ಇದಕ್ಕೆ ಎಪ್ಪತ್ತು ರೂಪಾಯಿ, ಇದಕ್ಕೆ ಎಪ್ಪತ್ತು ರೂಪಾಯಿ ಕೊಟ್ಟಿದ್ದೇನೆ. ಇದು ಒಂದು ಬೇರೆ ಕಲರ್, ಪಿಂಕ್ ಕಲರ್. ಇದು ಮೊನ್ನೆ ತಂದದ್ದು ಬಟರ್ ರೋಸ್, ದೊಡ್ಡ ಬಟರ್ ರೋಸ್ ಗಿಡ ಇದು.